ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನುವಂತ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. kiccha sudeep ಅವರು ಅರ್ಧಕ್ಕರ್ಧ ಜನ ಕೂಡ ಆಚೆ ಬರಬಹುದು ಅನ್ನುವಂತ ಕ್ಲೂ ಅನ್ನ ಕೂಡ ಕೊಟ್ಟಿದ್ರು. ಸೊ ಮೊದಲ ವಾರ ಎಲಿಮಿನೇಷನ್ ನಲ್ಲಿ ಹೊರಗಡೆ ಬರೋ ಸ್ಪರ್ಧಿಗಳು ಯಾರು, ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ kannada ಸೀಸನ್ 12 ಶೋನಲ್ಲಿ ಮೊದಲ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ತಿಳಿದುಕೊಳ್ಳೋದಕ್ಕೆ ಇನ್ನು ಒಂದೇ ದಿನ, ಅಂದ್ರೆ ಇವತ್ತು ಮಾತ್ರ ಬಾಕಿ ಇರೋದು. ಈಗಾಗಲೇ ಎಲಿಮಿನೇಷನ್ಗೆ ಕೆಲ ಸ್ಪರ್ಧಿಗಳು ನಾಮಿನೇಟ್ ಕೂಡ ಆಗಿದ್ದಾರೆ. ಅದರಲ್ಲಿ ಮಲ್ಲಮ್ಮ ಸೇಫ್ ಕೂಡ ಆಗಿರುವಂತದ್ದು. ಸ್ನೇಹಿತರೆ, ಈ ವಾರ RJ Amit ಹಾಗೆ ಕರಿಬಸಪ್ಪ ಜೋಡಿಯಾಗಿ ನಾಮಿನೇಟ್ ಆಗಿದ್ರು. ಧನುಷ್ ಗೌಡ ಒಂಟಿಯಾಗಿ ನಾಮಿನೇಟ್ ಆಗಿದ್ರು. ಮಲ್ಲಮ್ಮ ಒಂಟಿಯಾಗಿ ನಾಮಿನೇಟ್ ಆಗಿದ್ರು. gillinata ಹಾಗೆ ಕಾವ್ಯ ಶೈವ ಜೋಡಿಯಾಗಿ ನಾಮಿನೇಟ್ ಆಗಿದ್ರು. ಅಭಿಷೇಕ್ ಶ್ರೀಕಾಂತ್ ಹಾಗೆ ಅಶ್ವಿನಿ ಅವರು ಜೋಡಿಯಾಗಿ ನಾಮಿನೇಟ್ ಆಗಿದ್ರು. ಆದ್ರೆ ಮಲ್ಲಮ್ಮ ತಮ್ಮ ಮುಗ್ಧತೆ, ಆಟದ ವೈಖರಿಯಿಂದ ವೀಕ್ಷಕರ ಮನಸ್ಸು ಗೆದ್ದು ಫಸ್ಟ್ ಸೇಫ್ ಆದಂತ ಅಭ್ಯರ್ಥಿ ಅಂತ kiccha sudeep ಅವರು ನಿನ್ನೆ ಎಪಿಸೋಡ್ ನಲ್ಲಿ ಹೇಳಿದ್ರು. ಜೊತೆಗೆ ಮಲ್ಲಮ್ಮ ವೀಕ್ಷಕರಿಗೆ ಧನ್ಯವಾದವನ್ನ ಕೂಡ ತಿಳಿಸಿದ್ರು. ಸೊ kiccha sudeep ಅವರು ಶೋ ಶುರುವಾಗುವ ಮುಂಚೆ ಒಂದು ಸುಳಿವನ್ನ ಕೊಟ್ಟಿದ್ರು. ಈ ಸೀಸನ್ ಕಳೆದ ಸೀಸನ್ ತರ ಇರೋದೇ ಇಲ್ಲ, ಏನು ಬೇಕಾದ್ರೂ ಆಗಬಹುದು, ಎರಡು ಫಿನಾಲೆ ಕೂಡ ಇರುತ್ತೆ ಅಂತ ಹೇಳಲಾಗಿದೆ. ಸೊ ಇಷ್ಟು ಸೀಸನ್ಗಳದ್ದೇ ಒಂದು ಲೆಕ್ಕ, ಈ ಸೀಸನ್ ಇನ್ನೊಂದು ಲೆಕ್ಕ, ನಿಮ್ಮನ್ನ ರೀಪ್ಲೇಸ್ ಮಾಡೋದಕ್ಕೆ ಇನ್ನೊಂದು ಬ್ಯಾಚ್ ಇರಬಹುದು ಅನ್ನುವಂತ ಒಂದು ಕ್ಲೂ ಅನ್ನ ಕೂಡ ಕೊಟ್ಟಿದ್ರು. ಅದರಂತೆ ರಕ್ಷಿತಾ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೂಡ ಕೊಟ್ಟಿದ್ದಾರೆ. ಸೊ ಈ ಸ್ಪರ್ಧಿಗಳಲ್ಲಿ ಕೆಲವರು ಬೇಗ ಎಲಿಮಿನೇಟ್ ಆಗಿ ಇವರ ಜಾಗಕ್ಕೆ ಬೇರೆಯವರು ಬರ್ತಾರೆ ಅಂತ ಹೇಳಲಾಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರುವಂತೆ 6 ಜನರು ನಾಮಿನೇಟ್ ಆಗಿದ್ದಾರೆ ಸ್ನೇಹಿತರೆ. ಅಂದ್ರೆ 8 ಜನ ನಾಮಿನೇಟ್ ಆಗಿದ್ದಾರೆ. ಈ ಪೈಕಿ ಅಭಿಷೇಕ್ ಹಾಗೆ ಅಶ್ವಿನಿ ಅವರು ಸೇಫ್ ಆಗಿದ್ದಾರೆ ಸ್ನೇಹಿತರೆ. ಹಾಗೆ ಧನುಷ್ ಗೌಡ ಕೂಡ ಸೇಫ್ ಆಗಬಹುದು. ಯಾಕಂತಂದ್ರೆ ಈ ಬಾರಿ ಸ್ವಲ್ಪ ಆಟ ಅಂತ ಬಂದಾಗ ಚೆನ್ನಾಗಿ ಆಟವನ್ನ ಆಡಿದ್ದಾರೆ. ಅಭಿಷೇಕ್ ಅವರಿಗೆ ಫ್ಯಾನ್ ಬೇಸ್ ಕೂಡ ಅದೇ ರೀತಿಯಾಗಿದೆ. ಅಶ್ವಿನ್ ಅವ್ರಿಗೂ ಕೂಡ ಫ್ಯಾನ್ ಬೇಸ್ ಚೆನ್ನಾಗಿದೆ. ಸೊ ಜೋಡಿಯಾಗಿ ಇವರಿಬ್ರು ಕೂಡ ಸೇಫ್ ಆಗುವಂತ ಚಾನ್ಸಸ್ ಇದೆ ಸ್ನೇಹಿತರೆ. ಇನ್ನು ಮಲ್ಲಮ್ಮ ಅವರು ಸೇಫ್ ಆಗಿದ್ದಾರೆ. ಇನ್ನು 2 ಜೋಡಿಗಳು ಅಂತ ಬಂದ್ರೆ gillinata ಹಾಗೆ ಕಾವ್ಯ ಹಾಗೆ ಕರಿಬಸಪ್ಪ ಹಾಗೆ ಅಮಿತ್ ಅವರು. ಸೊ ಇದರಲ್ಲಿ ನಾಮಿನೇಷನ್ ಅಂತ ಬಂದಾಗ ಗಿಲ್ಲಿ ಹಾಗೆ ಕಾವ್ಯ ಅಫ್ಕೋರ್ಸ್ ಸೇಫ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಅಶ್ವಿನಿ ಅಭಿಷೇಕ್ ಜೋಡಿ ಮಧ್ಯೆ ಒಂದು ಜೋಡಿ ಎಲಿಮಿನೇಟ್ ಆಗಬಹುದು, ಆದ್ರೆ ಅವ್ರು ಆಗಿಲ್ಲ. ಅಂದ್ರೆ ಕರಿಬಸಪ್ಪ ಹಾಗೆ RJ Amit, Ashwini ಹಾಗೆ ಅಭಿಷೇಕ್ ಜೋಡಿ ಮಧ್ಯೆ ಎಲಿಮಿನೇಟ್ ಆಗಬಹುದು ಅನ್ನುವಂಥ ಲೆಕ್ಕಾಚಾರ ಹಾಕಿದ್ರು. ಯಾಕಂತಂದ್ರೆ gillinata ಹಾಗೆ ಕಾವ್ಯ ಅವರು ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಅನ್ನ ಈ ವೀಕಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ gillinata ಖಂಡಿತ ಸೇಫ್ ಆಗ್ತಾರೆ. ಸೊ gillinata ಸೇಫ್ ಆದ್ರು ಅಂತಂದ್ರೆ ಕಾವ್ಯ ಕೂಡ ಪಕ್ಕಾ ಸೇಫ್ ಆಗ್ತಾರೆ. ಅದರಂತೆ ಅಭಿಷೇಕ್ ಅವರು ಕೂಡ ಸೇಫ್ ಆಗುವಂತ ಚಾನ್ಸಸ್ ಇದೆ. Because Instagram ಅಲ್ಲಿ ಸಿಕ್ಕಾಪಟ್ಟೆ ಫಾಲೋವರ್ಸ್ ಗಳನ್ನ ಹೊಂದಿದ್ದಾರೆ. ಇವರಿಗೆ ಖಂಡಿತ ಓಟ್ ಬಿದ್ದಿರತ್ತೆ.
ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಒಂದು ಗುಸುಗುಸು ಶುರುವಾಗ್ತಾ ಇದೆ. ಕರಿಬಸಪ್ಪ ಹಾಗೆ ಅಂದ್ರೆ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಹಾಗೆ ಕರಿಬಸಪ್ಪ ಅಮಿತ್ ಅವರು RJ ಆಗಿ ಕೆಲಸ ಮಾಡ್ತಾ ಇದ್ರು. ಇವರಿಬ್ಬರೂ ಕೂಡ ಇದೀಗ ಎಲಿಮಿನೇಟ್ ಆಗಿರುವಂತ ಚಾನ್ಸಸ್ ಹೆಚ್ಚಿದೆ. RJ Amit ಹಾಗೆ ಬಾಡಿ ಬಿಲ್ಡರ್ ಕರಿಬಸಪ್ಪ ಇಬ್ರು ಕೂಡ ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ viral ಆಗ್ತಾ ಇದೆ. ಸೊ ಇದಕ್ಕೆ ಈ ಪಕ್ಕಾ ಉತ್ತರ ಹೌದಾ ಇಲ್ವಾ ಅಂತ ಗೊತ್ತಾಗೋದಕ್ಕೆ ಸೊ ನಾವು ಬಿಗ್ ಬಾಸ್ ಸೀಸನ್ ಅನ್ನ ನೋಡ್ಲೇಬೇಕು. ಸೊ ಇವತ್ತು ರಾತ್ರಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಈಗ ಇದು ನಾವು ಹೇಳ್ತಾ ಇರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ರು ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂಥ ಟ್ರೋಲ್ ಪೇಜ್ಗಳಾಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ಹರಿದಾಡ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಪ್ರಕಾರ ಕರಿಬಸಪ್ಪ ಹಾಗೆ ಅಮಿತ್ ಅವರು ಎಲಿಮಿನೇಟ್ ಆಗಿರಬಹುದಾ ಅಥವಾ ಇಷ್ಟೂ ಜನರಲ್ಲಿ ಯಾರು ಎಲಿಮಿನೇಟ್ ಆಗಿರೋದಕ್ಕೆ ಸಾಧ್ಯ ಇದೆ? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.